Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಥವಾ ಓಂ ಶ್ರೀ ಶನಿ ಮಹಾದೇವಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಇವತ್ತು ಗುರುವಾರ ನಾವು ರಾಯರನ್ನು ನೆನೆಯೋಣ. ಯಾರು ರಾಯರನ್ನು ನೆನಿತೀರೋ, ಯಾರು ರಾಯರನ್ನು ನಂಬಿದಿರೋ ಅವರನ್ನು ಯಾವತ್ತೂ ನಮ್ಮ ರಾಯರು ಕೈ ಬಿಡೋದಿಲ್ಲ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ.
ಸ್ನೇಹಿತರೆ, ಫೆಬ್ರವರಿ ಒಂದರಿಂದ ಇಪ್ಪತ್ತೆಂಟರ ಒಳಗಿನ ಮಾಘ ಪೂರ್ಣಿಮೆ ಆಧ್ಯಾತ್ಮಿಕವಾಗಿ ಅತ್ಯಂತ ಮಹತ್ವದ ದಿನ. ಈ ದಿನ ಚಂದ್ರನು ತನ್ನ ಸ್ವಂತ ರಾಶಿಯಾದ ಕಟಕ ರಾಶಿಗೆ ಸಾಗುವುದರಿಂದ ಪ್ರೀತಿ ಯೋಗ ಸೃಷ್ಟಿಯಾಗುತ್ತದೆ. ಜೊತೆಗೆ ಮಕರ ರಾಶಿಯಲ್ಲೇ ಶುಕ್ರ ಮತ್ತು ಬುಧನ ಸಂಯೋಗದಿಂದ ಲಕ್ಷ್ಮೀನಾರಾಯಣ ಯೋಗ ರೂಪುಗೊಳ್ಳುತ್ತದೆ. ಈ ಎರಡು ಮಹಾಶುಭ ಯೋಗಗಳು ಮಕರ ರಾಶಿಯವರ ಜೀವನದಲ್ಲಿ ಗೌರವ, ಐಶ್ವರ್ಯ ಮತ್ತು ಸಂತೋಷವನ್ನು ಹೆಚ್ಚಿಸುವ ಸೂಚನೆ ನೀಡುತ್ತದೆ. ಶ್ರಮಕ್ಕೆ ಫಲ ಸಿಗುವ ಕಾಲ, ನಿಂತಿದ್ದ ಕೆಲಸಗಳು ಮುನ್ನಡೆಯುವ ಸಾಧ್ಯತೆ ಇದೆ. ಈ ವಿಡಿಯೋದಲ್ಲಿ ಈ ಮಾಘ ಪೂರ್ಣಿಮೆಯ ನಂತರ ಮಕರ ರಾಶಿಯವರ ಜೀವನದಲ್ಲಿ ಏನೆಲ್ಲ ಉತ್ತಮ ಬದಲಾವಣೆಗಳು ನಡೆಯಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೆಬ್ರವರಿ ಒಂದರಂದು ಬರುವ ಮಾಘ ಪೂರ್ಣಿಮೆ ಆಧ್ಯಾತ್ಮಿಕವಾಗಿ ಅತ್ಯಂತ ಮಹತ್ವ ಹೊಂದಿರುವ ದಿನವಾಗಿದೆ. ಮಾಘ ಮಾಸವನ್ನು ಭಾರತೀಯ ಪರಂಪರೆಯಲ್ಲಿ ಶುದ್ಧ ತಪಸ್ ಅಂದರೆ ಶುದ್ಧತೆ, ತಪಸ್ಸು ಮತ್ತು ಆತ್ಮಜಾಗೃತಿಯ ಮಾಸವೆಂದು ಪರಿಗಣಿಸಲಾಗುತ್ತದೆ. ಈ ಮಾಸದ ಪೂರ್ಣಿಮೆಯ ದಿನ ಮಾಡುವ ಧ್ಯಾನವಾದ ಪೂಜೆ ಮತ್ತು ಸತ್ಕರ್ಮಗಳು ಅನೇಕ ಪಟ್ಟು ಫಲ ನೀಡುತ್ತವೆ ಎಂಬ ನಂಬಿಕೆ ಇದೆ. ಈ ಬಾರಿ ಮಾಘ ಪೂರ್ಣಿಮೆಯ ವಿಶೇಷತೆ ಎಂದರೆ ಚಂದ್ರಗ್ರಹ ತನ್ನ ಸ್ವಂತ ರಾಶಿಯಾದ ಕಟಕ ರಾಶಿಗೆ ಪ್ರವೇಶಿಸುತ್ತಿರುವುದು. ಚಂದ್ರನು ಮನಸ್ಸಿನ ಅಧಿಪತಿ. ಭಾವನೆಗಳು, ಪ್ರೀತಿ, ಕರುಣೆ ಮತ್ತು ಆಂತರಿಕ ಶಾಂತಿಯನ್ನು ಚಂದ್ರ ನಿಯಂತ್ರಿಸುತ್ತಾನೆ. ತನ್ನದೇ ರಾಶಿಯಲ್ಲಿ ಚಂದ್ರನು ಸಂಚರಿಸಿದಾಗ ಅವನ ಶಕ್ತಿ ಅತ್ಯಂತ ಬಲವಾಗಿ ವ್ಯಕ್ತವಾಗುತ್ತದೆ. ಇದರಿಂದ ಪ್ರೀತಿಯೋಗ ರೂಪುಗೊಳ್ಳುತ್ತದೆ. ಈ ಪ್ರೀತಿಯೋಗದ ಪ್ರಭಾವ ಮಕರ ರಾಶಿಯವರ ಜೀವನದಲ್ಲಿ ಒಳಗಿನ ಬದಲಾವಣೆಗೆ ಕಾರಣವಾಗುತ್ತದೆ. ಮಕರ ರಾಶಿಯವರು ಭೂತತತ್ವದವರು. ಶ್ರಮ, ಶಿಸ್ತು, ಜೀವನದಲ್ಲಿ ಸುಲಭವಾಗಿ ಯಾವುದನ್ನು ಪಡೆಯುವ ಸ್ವಭಾವ ಇವರಲ್ಲಿಲ್ಲ. ಕಠಿಣ ಪರಿಶ್ರಮದ ಮೂಲಕವೇ ಮುಂದೆ ಸಾಗುವ ಮನೋಭಾವ ಇವರದ್ದು. ಆದರೆ ಈ ಪ್ರಯಾಣದಲ್ಲಿ ತಮ್ಮ ಭಾವನೆಗಳನ್ನು ಕಡೆಗಣಿಸುವುದು ಅಥವಾ ಅವುಗಳನ್ನು ತೋರಿಸಿಕೊಳ್ಳದೆ ಒಳಗೆ ಇಟ್ಟುಕೊಳ್ಳುವುದು ಸಾಮಾನ್ಯ. ಮಾಘ ಮಾಘ ಪೂರ್ಣಿಮೆಯ ದಿನ ಚಂದ್ರನ ಪ್ರಭಾವದಿಂದ ಮಕರ ರಾಶಿಯವರ ಮನಸ್ಸು ಮೃದುವಾಗುತ್ತದೆ. ಸದಾ ಕರ್ತವ್ಯ ಮತ್ತು ಹೊಣೆಗಾರಿಕೆಯಲ್ಲಿ ಮುಳುಗಿರುವವರು ಈಗ ತಮ್ಮ ಭಾವನೆಗಳತ್ತ ಗಮನ ಹರಿಸಲು ಆರಂಭಿಸುತ್ತಾರೆ. ಹಳೆಯ ನೆನಪುಗಳು, ಕುಟುಂಬ ಸಂಬಂಧಗಳು ಮತ್ತು ಮನಸ್ಸಿನೊಳಗೆ ಮರೆಮಾಚಿಕೊಂಡಿದ್ದ ಆಸೆಗಳು ಮೇಲಕ್ಕೆ ಬರುತ್ತವೆ. ಇದು ಅಶಾಂತಿಯನ್ನು ತರುವುದಿಲ್ಲ, ಬಲವಾಗಿ ಮನಸ್ಸಿಗೆ ಹಗುರತನವನ್ನು ನೀಡುತ್ತದೆ. ಜೀವನದಲ್ಲಿ ಕೇವಲ ಸಾಧನೆ ಮಾತ್ರವಲ್ಲ, ಭಾವನಾತ್ಮಕ ಸಂತೋಷವೂ ಅಗತ್ಯ ಎಂಬ ಅರಿವು ಈ ಸಮಯದಲ್ಲಿ ಮಕರ ರಾಶಿಯವರಿಗೆ ಗಟ್ಟಿಯಾಗುತ್ತದೆ ಸ್ನೇಹಿತರೆ. ಕುಟುಂಬ ಜೀವನದಲ್ಲಿ ಈ ಪ್ರೀತಿ ಯೋಗ ಮಕರ ರಾಶಿಯವರಿಗೆ ಆತ್ಮೀಯತೆಯನ್ನು ಹೆಚ್ಚಿಸುತ್ತದೆ. ಸಾಮಾನ್ಯವಾಗಿ ತಮ್ಮ ಜವಾಬ್ದಾರಿಗಳನ್ನು ಮೌನವಾಗಿ ನಿಭಾಯಿಸುವ ಮಕರ ರಾಶಿಯವರು ಈಗ ಕುಟುಂಬದೊಂದಿಗೆ ಹೆಚ್ಚು ಮಾತನಾಡುವ ಮತ್ತು ಸಮಯ ಕಳೆಯುವ ಮನಸ್ಸು ಮಾಡುತ್ತಾರೆ. ತಂದೆ ತಾಯಿ ಮತ್ತು ಹಿರಿಯರೊಂದಿಗೆ ಇರುವ ಸಂಬಂಧದಲ್ಲಿ ಮೃದುತ್ವ ಹೆಚ್ಚಾಗುತ್ತದೆ. ಮನೆಯವರ ಭಾವನೆಗಳು ಅರ್ಥ ಮಾಡಿಕೊಳ್ಳುವ ಶಕ್ತಿ ಬರುತ್ತದೆ. ಇದರಿಂದ ಮನೆಯೊಳಗಿನ ವಾತಾವರಣ ಶಾಂತವಾಗುತ್ತದೆ ಮತ್ತು ಪರಸ್ಪರ ನಂಬಿಕೆ ಗಟ್ಟಿಯಾಗುತ್ತದೆ. ಪ್ರೀತಿ ಜೀವನದಲ್ಲಿಯೂ ಮಕರ ರಾಶಿಯವರಿಗೆ ಮಹತ್ವದ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತದೆ. ಈಗಾಗಲೇ ಪ್ರೀತಿಯ ಸಂಬಂಧದಲ್ಲಿರುವವರು ತಮ್ಮ ಸಂಗಾತಿಯ ಭಾವನೆಗಳನ್ನು ಹೆಚ್ಚು ಆಳವಾಗಿ ಅರ್ಥ ಮಾಡಿಕೊಳ್ಳಲು ಆರಂಭಿಸುತ್ತಾರೆ. ಮಾತುಗಳಲ್ಲಿ ಮಿತತೆ ಅಂದರೆ ಇದ್ದರೂ ಕಾರ್ಯಗಳ ಮೂಲಕ ಪ್ರೀತಿ ವ್ಯಕ್ತಪಡಿಸುವ ಹಂತಕ್ಕೆ ಬರುತ್ತಾರೆ. ಇದರಿಂದ ಸಂಬಂಧದಲ್ಲಿ ಭದ್ರತೆ ಮತ್ತು ನಂಬಿಕೆ ಹೆಚ್ಚಾಗುತ್ತದೆ. ಹೊಸ ಪ್ರೀತಿಯನ್ನು ಹುಡುಕುತ್ತಿರುವ ಮಕರ ರಾಶಿಯವರಿಗೆ ಈ ಸಮಯದಲ್ಲಿ ನಿಧಾನವಾಗಿ ಆದರೆ ಸ್ಥಿರವಾಗಿ ಬೆಳೆಯುವ ಸಂಬಂಧಗಳು ರೂಪುಗೊಳ್ಳುವ ಸಾಧ್ಯತೆ ಇದೆ. ಇದೇ ಸಮಯದಲ್ಲಿ ಮಕರ ರಾಶಿಯಲ್ಲಿ ಶುಕ್ರ ಮತ್ತು ಬುಧ ಗ್ರಹಗಳ ಸಂಯೋಗದಿಂದ ಲಕ್ಷ್ಮೀ ನಾರಾಯಣ ಯೋಗ ರೂಪುಗೊಳ್ಳುತ್ತಿರುವುದು ಮಕರ ರಾಶಿಯವರಿಗೆ ಅತ್ಯಂತ ವಿಶೇಷವಾಗಿದೆ. ಶುಕ್ರನು ಸುಖ, ಐಶ್ವರ್ಯ, ಸೌಂದರ್ಯ ಮತ್ತು ಸಂಬಂಧಗಳ ಸಂಕೇತ. ಬುಧನು ಬುದ್ಧಿ, ಮಾತು, ವ್ಯವಹಾರ ಮತ್ತು ಯೋಜನೆಗೆ ಪ್ರತಿನಿಧಿ. ಈ ಎರಡು ಗ್ರಹಗಳು ಮಕರ ರಾಶಿಯಲ್ಲಿ ಒಂದಾಗುವುದರಿಂದ ಶ್ರಮ, ಶಿಸ್ತು ಮತ್ತು ವಿವೇಕದ ಮೂಲಕ ಸುಖ ಸಂಪತ್ತನ್ನು ಗಳಿಸುವ ಶಕ್ತಿಶಾಲಿ ಯೋಗ ರೂಪುಗೊಳ್ಳುತ್ತದೆ. ಈ ಲಕ್ಷ್ಮೀನಾರಾಯಣ ಯೋಗ ಮಕರ ರಾಶಿಯವರ ವೃತ್ತಿ ಜೀವನದಲ್ಲಿ ಮಹತ್ವದ ತಿರುವು ತರುತ್ತದೆ. ಇದುವರೆಗೂ ಮಾಡಿದ ಪರಿಶ್ರಮಕ್ಕೆ ತಕ್ಕ ಫಲ ದೊರೆಯಲು ಆರಂಭವಾಗುತ್ತದೆ. ಉದ್ಯೋಗದಲ್ಲಿರುವ ಮಕರ ರಾಶಿಯವರಿಗೆ ಮೇಲಧಿಕಾರಿಗಳಿಂದ ಗೌರವ ಮತ್ತು ನಂಬಿಕೆ ಹೆಚ್ಚಾಗುತ್ತದೆ. ತಮ್ಮ ಕೆಲಸಕ್ಕೆ ಮಾನ್ಯತೆ ಸಿಗುತ್ತದೆ ಸ್ನೇಹಿತರೆ. ಹೊಸ ಜವಾಬ್ದಾರಿಗಳು ಅಥವಾ ಮಹತ್ವದ ಸ್ಥಾನಮಾನ ದೊರೆಯುವ ಸಾಧ್ಯತೆ ಇದೆ. ಮೊದಲಿಗೆ ಹೊಣೆಗಾರಿಕೆ ಹೆಚ್ಚಾದಂತೆ ಕಂಡರೂ ನಂತರ ಅದೇ ಬೆಳವಣಿಗೆ ಮತ್ತು ಭದ್ರತೆಯನ್ನು ತರುತ್ತದೆ. ವ್ಯಾಪಾರ ಅಥವಾ ಸ್ವಂತ ಉದ್ಯಮದಲ್ಲಿರುವ ಮಕರ ರಾಶಿಯವರಿಗೆ ಈ ಯೋಗ ನಿಧಾನವಾದ ಆದರೆ ಸ್ಥಿರವಾದ ಲಾಭವನ್ನು ನೀಡುತ್ತದೆ. ಬುಧನ ಪ್ರಭಾವದಿಂದ ಯೋಜನೆಗಳು ಸ್ಪಷ್ಟವಾಗುತ್ತವೆ. ಶುಕ್ರನ ಅನುಗ್ರಹದಿಂದ ಗ್ರಾಹಕರೊಂದಿಗೆ ಉತ್ತಮ ಸಂಬಂಧ ನಿರ್ಮಾಣವಾಗುತ್ತದೆ. ಹಣಕಾಸಿನ ಹರಿವು ಕ್ರಮೇಣ ಸುಧಾರಿಸುತ್ತದೆ. ನಿಂತಿದ್ದ ಕೆಲಸಗಳು ಮತ್ತೆ ಚಲನೆ ಪಡೆಯುತ್ತವೆ. ಆದರೆ ಈ ಸಮಯದಲ್ಲಿ ಅತಿಯಾದ ಸಂಶಯ ಅಥವಾ ಕಠಿಣತೆಯನ್ನು ಕಡಿಮೆ ಮಾಡಿ ಸ್ವಲ್ಪ ಲವಲವಿಕತೆ ತೋರಿಸಿ, ಹೆಚ್ಚಿನ ಲಾಭ ದೊರೆಯುತ್ತದೆ. ಆರ್ಥಿಕವಾಗಿ ಮಕರ ರಾಶಿಯವರಿಗೆ ಈ ಸಮಯದಲ್ಲಿ ಭದ್ರತೆ ಹೆಚ್ಚಾಗುತ್ತದೆ. ಅನಗತ್ಯ ಖರ್ಚುಗಳ ಮೇಲೆ ನಿಯಂತ್ರಣ ಬರುತ್ತದೆ. ಉಳಿತಾಯ ಮತ್ತು ಹೂಡಿಕೆ ಬಗ್ಗೆ ಹೆಚ್ಚು ಜಾಗೃತಿ ಮೂಡುತ್ತದೆ. ಭವಿಷ್ಯದ ಭದ್ರತೆಗೆ ಸಂಬಂಧಿಸಿದ ಯೋಜನೆಗಳನ್ನು ರೂಪಿಸಲು ಇದು ಸೂಕ್ತ ಸಮಯ ಸ್ನೇಹಿತರೆ. ಮನೆ, ಭೂಮಿ ಅಥವಾ ಕುಟುಂಬಕ್ಕೆ ಸಂಬಂಧಿಸಿದ ಆಸ್ತಿ ವಿಚಾರಗಳು ಚರ್ಚೆಗೆ ಬರಬಹುದು. ಈ ಸಮಯದಲ್ಲಿ ತೆಗೆದುಕೊಳ್ಳುವ ಆರ್ಥಿಕ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ನೆಮ್ಮದಿಯನ್ನು ನೀಡುತ್ತದೆ. ಆಧ್ಯಾತ್ಮಿಕವಾಗಿ ಯಾ ಮಾಘ ಪೂರ್ಣಿಮೆ ಮಕರ ರಾಶಿಯವರಿಗೆ ಒಳಗಿನ ಶಾಂತಿಯನ್ನು ಅನುಭವಿಸುವ ಅವಕಾಶ ನೀಡುತ್ತದೆ. ಸದಾ ಹೊರಗಿನ ಜವಾಬ್ದಾರಿಗಳತ್ತ ಗಮನ ಕೊಟ್ಟವರು ಈಗ ಸ್ವಲ್ಪ ತಮ್ಮ ಸಮಯ ತಮ್ಮೊಳಗೆ ನೋಡಿಕೊಳ್ಳಲು ಆರಂಭಿಸುತ್ತಾರೆ. ಧ್ಯಾನ, ಪ್ರಾರ್ಥನೆ ಮತ್ತು ಸೇವಾ ಕಾರ್ಯಗಳತ್ತ ಮನಸ್ಸು ಸೆಳೆಯುತ್ತದೆ. ಜೀವನದಲ್ಲಿ ಶ್ರಮ ಮತ್ತು ಭಕ್ತಿಯ ನಡುವಿನ ಸಮತೋಲನವೇ ನಿಜವಾದ ಶಕ್ತಿ ಎಂಬ ಅರಿವು ಮೂಡುತ್ತದೆ. ಇದರಿಂದ ಮಕರ ರಾಶಿಯವರ ಜೀವನದಲ್ಲಿ ಹೊಸ ಸಮತೋಲನ ನಿರ್ಮಾಣವಾಗುತ್ತದೆ. ಈ ಮಾಘ ಪೂರ್ಣಿಮೆ ಸಂದರ್ಭದಲ್ಲಿ ರೂಪುಗೊಳ್ ಅನ್ ಮಾಘ ಪೂರ್ಣಿಮೆ ಸಂದರ್ಭದಲ್ಲಿ ರೂಪುಗೊಳ್ಳುವ ಪ್ರೀತಿ ಯೋಗ ಮತ್ತು ಲಕ್ಷ್ಮೀನಾರಾಯಣ ಯೋಗಗಳು ಮಕರ ರಾಶಿಯವರ ಒಳಗಿನ ಲೋಕದಲ್ಲಿ ನಿಧಾನವಾಗಿ ಆದರೆ ಆಳವಾಗಿ ಕೆಲಸ ಮಾಡುತ್ತವೆ. ಮಕರ ರಾಶಿಯವರು ಸಾಮಾನ್ಯವಾಗಿ ತಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವವರು. ಹೊಣೆಗಾರಿಕೆ ಮತ್ತು ಕರ್ತವ್ಯಗಳ ಭಾರದಿಂದಾಗಿ ತಮ್ಮ ಮನಸ್ಸಿನ ಅಗತ್ಯಗಳನ್ನು ಹಿಂದೆ ತಳ್ಳುವ ಸ್ವಭಾವ ಇವರದ್ದು. ಆದರೆ ಈ ಸಮಯದಲ್ಲಿ ಚಂದ್ರನ ಪ್ರಭಾವದಿಂದ ಅವರು ತಮ್ಮೊಳಗಿನ ಮೌನವನ್ನು ಕೇಳಲು ಆರಂಭಿಸುತ್ತಾರೆ. ಇದುವರೆಗೂ ಹೇಳಲಾಗದೆ ಉಳಿದ ಆಸೆಗಳು, ಕನಸುಗಳು ಮತ್ತು ಭಾವನೆಗಳು ಮೇಲಕ್ಕೆ ಬಂದು ಸ್ಪಷ್ಟ ರೂಪ ಪಡೆಯುತ್ತವೆ. ಕುಟುಂಬ ಜೀವನದಲ್ಲಿ ಮಕರ ರಾಶಿಯವರು ಹೆಚ್ಚು ತೆರೆದ ಮನಸ್ಸಿನವರಾಗುತ್ತಾರೆ. ಮನೆಯವರೊಂದಿಗೆ ತಮ್ಮ ಚಿಂತನೆಗಳು ಮತ್ತು ಯೋಜನೆಗಳನ್ನು ಹಂಚಿಕೊಳ್ಳುವ ಧೈರ್ಯ ಬರುತ್ತದೆ. ಇದರಿಂದ ಕುಟುಂಬದವರು ಅವರ ಒಳಗಿನ ಒತ್ತಡವನ್ನು ಅರ್ಥ ಮಾಡಿಕೊಳ್ಳುವ ಸಾಧ್ಯವಾಗುತ್ತದೆ. ತಂದೆ ತಾಯಿ ಮತ್ತು ಹಿರಿಯರೊಂದಿಗೆ ಇರುವ ಸಂಬಂಧದಲ್ಲಿ ಗೌರವದ ಜೊತೆಗೆ ಆತ್ಮೀಯತೆ ಹೆಚ್ಚಾಗುತ್ತದೆ. ಮಕ್ಕಳೊಂದಿಗೆ ಅಥವಾ ಕಿರಿಯರೊಂದಿಗೆ ಇರುವ ಸಂಬಂಧದಲ್ಲಿ ಮೃದುವಾದ ಮಾರ್ಗದರ್ಶನದ ಪಾತ್ರ ವಹಿಸುತ್ತಾರೆ. ಮನೆಯೊಳಗಿನ ಬಾಂಧವ್ಯ ಗಟ್ಟಿಯಾಗುತ್ತದೆ ಮತ್ತು ಎಲ್ಲರ ನಡುವೆ ನಂಬಿಕೆ ಹೆಚ್ಚಾಗುತ್ತದೆ. ವಿವಾಹಿತ ಮಕರ ರಾಶಿಯವರಿಗೆ ದಾಂಪತ್ಯ ಜೀವನದಲ್ಲಿ ಹೊಸ ಸಮತೋಲನ ಕಾಣಿಸಿಕೊಳ್ಳುತ್ತದೆ. ತಮ್ಮ ಭಾವನೆಗಳನ್ನು ಕಾರ್ಯಗಳ ಮೂಲಕ ಮಾತ್ರವಲ್ಲ, ಮಾತುಗಳ ಮೂಲಕವೂ ವ್ಯಕ್ತಪಡಿಸುವ ಕಲಿಕೆ ಬರುತ್ತದೆ. ಇದರಿಂದ ಜೀವನ ಸಂಗಾತಿಯೊಂದಿಗೆ ಇರುವ ಅಂತರ ಕಡಿಮೆಯಾಗುತ್ತದೆ. ಪರಸ್ಪರ ಗೌರವ ಮತ್ತು ಭದ್ರತೆಯ ಭಾವನೆ ಹೆಚ್ಚಾಗುತ್ತದೆ. ಒಟ್ಟಿಗೆ ಭವಿಷ್ಯದ ಬಗ್ಗೆ ಚರ್ಚಿಸುವ ಮನಸ್ಸು ಬರುತ್ತದೆ. ಅವಿವಾಹಿತ ಮಕರ ರಾಶಿಯವರಿಗೆ ನಿಧಾನವಾಗಿ ಆದರೆ ದೃಢವಾಗಿ ಬೆಳೆಯುವ ಸಂಬಂಧಗಳು ಸಿಗುವ ಸಾಧ್ಯತೆ ಇದೆ. ಈ ಸಂಬಂಧಗಳು ತಾಳ್ಮೆ ಮತ್ತು ನಂಬಿಕೆಯ ಮೇಲೆ ನಿರ್ಮಾಣವಾಗಿರುತ್ತದೆ. ಸಾಮಾಜಿಕ ಜೀವನದಲ್ಲಿಯೂ ಮಕರ ರಾಶಿಯವರ ಪಾತ್ರ ಬದಲಾಗುತ್ತದೆ. ಇದುವರೆಗೆ ಗಂಭೀರ ಮತ್ತು ಮೌನ ಸ್ವಭಾವದವರಾಗಿ ಗುರುತಿಸಿಕೊಂಡಿದ್ದವರು ಈಗ ಮಾರ್ಗದರ್ಶಕ ಮತ್ತು ಸಲಹೆಗಾರರಾಗಿ ಗುರುತಿಸಿಕೊಳ್ಳುತ್ತಾರೆ. ಜನರು ಅವರ ಅನುಭವ ಮತ್ತು ಪ್ರಾಮಾಣಿಕತೆಯನ್ನು ಮೆಚ್ಚುತ್ತಾರೆ. ಸಮಾಜಮುಖಿ ಅಥವಾ ಸೇವಾ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶಗಳು ಸಿಗುತ್ತವೆ. ಇತರರಿಗಾಗಿ ಸಮಯ ಕೊಡುವುದರಿಂದ ಮಕರ ರಾಶಿಯವರಿಗೆ ಆಂತರಿಕ ತೃಪ್ತಿ ದೊರೆಯುತ್ತದೆ. ಆಧ್ಯಾತ್ಮಿಕವಾಗಿ ಈ ಸಮಯ ಮಕರ ರಾಶಿಯವರಿಗೆ ಶ್ರಮ ಮತ್ತು ಶಾಂತಿಯ ನಡುವಿನ ಸಂಬಂಧವನ್ನು ಅರಿಯುವ ಅವಕಾಶ ನೀಡುತ್ತದೆ. ಎಲ್ಲವನ್ನು ನಿಯಂತ್ರಿಸಬೇಕು ಎಂಬ ಮನೋಭಾವ ನಿಧಾನವಾಗಿ ಸಡಿಲಗೊಳ್ಳುತ್ತದೆ. ಕೆಲವು ವಿಷಯಗಳನ್ನು ಸಮಯ ಮತ್ತು ದೈವಶಕ್ತಿಗೆ ಒಪ್ಪಿಸುವ ಜ್ಞಾನ ಬರುತ್ತದೆ. ಧ್ಯಾನ, ಮೌನ ಹಾಗೂ ಸೇವೆಯ ಮೂಲಕ ಮನಸ್ಸನ್ನು ಸ್ಥಿರಗೊಳಿಸುವ ಅಭ್ಯಾಸ ಬೆಳೆಯುತ್ತದೆ. ಈ ಅನುಭವಗಳು ಮಕರ ರಾಶಿಯವರನ್ನು ಒಳಗಿನಿಂದ ಇನ್ನಷ್ಟು ಬಲಿಷ್ಠರಾಗಿಸುತ್ತದೆ. ಈ ಯೋಗಗಳ ಪ್ರಭಾವ ಮಕರ ರಾಶಿಯವರ ಜೀವನದಲ್ಲಿ ದೀರ್ಘಕಾಲೀನ ಸ್ಥಿರತೆ ಮತ್ತು ಪರಿಪಕ್ವತೆಯನ್ನು ತರುತ್ತದೆ. ಸ್ನೇಹಿತರೆ, ಜೀವನದ ಗುರಿಗಳು ಇನ್ನಷ್ಟು ಸ್ಪಷ್ಟವಾಗುತ್ತವೆ. ಇದುವರೆಗೂ ಕೇವಲ ಸಾಧನೆಗಾಗಿ ಶ್ರಮಿಸುತ್ತಿದ್ದವರು ಈಗ ಸಾಧನೆಯ ಜೊತೆಗೆ ಜೀವನದ ಅರ್ಥವನ್ನು ಹುಡುಕಲು ಆರಂಭಿಸುತ್ತಾರೆ. ಇದರಿಂದ ಅವರ ನಿರ್ಧಾರಗಳಲ್ಲಿ ಆಳ ಮತ್ತು ಸಮತೋಲನ ಮೂಡುತ್ತದೆ. ವೃತ್ತಿ ಜೀವನದಲ್ಲಿ ಮಕರ ರಾಶಿಯವರು ತಮ್ಮ ಪರಿಶ್ರಮ ಮತ್ತು ಶಿಸ್ತಿನ ಫಲವನ್ನು ಅನುಭವಿಸುತ್ತಾರೆ. ಕೆಲಸದ ಒತ್ತಡ ಇದ್ದರೂ ಅದನ್ನು ಸಮರ್ಥವಾಗಿ ನಿಭಾಯಿಸುವ ಶಕ್ತಿ ಬರುತ್ತದೆ. ಮೇಲಧಿಕಾರಿಗಳ ವಿಶ್ವಾಸ ಮತ್ತಷ್ಟು ಗಟ್ಟಿಯಾಗುತ್ತದೆ. ಹೊಸ ಹುದ್ದೆ ಮತ್ತು ಮಹತ್ವದ ಜವಾಬ್ದಾರಿಗಳು ದೊರೆಯಬಹುದು. ಈ ಬದಲಾವಣೆಗಳು ಮೊದಲಿನ ಭಾರವಾಗಿ ಕಂಡರೂ ಮುಂದಿನ ದಿನಗಳಲ್ಲಿ ಭದ್ರತೆ ಮತ್ತು ಗೌರವವನ್ನು ತರುತ್ತದೆ. ತಮ್ಮ ಅನುಭವವನ್ನು ಇತರರಿಗೆ ಮಾರ್ಗದರ್ಶನವಾಗಿ ಬಳಸುವ ಹಂತಕ್ಕೆ ಮಕರ ರಾಶಿಯವರು ಬರುತ್ತಾರೆ. ಹಣಕಾಸಿನ ವಿಷಯದಲ್ಲಿ ಮಕರ ರಾಶಿಯವರಿಗೆ ವಿವೇಕ ಮತ್ತು ದೃಢತೆ ಹೆಚ್ಚಾಗುತ್ತದೆ. ಅತಿಯಾದ ಕಂಜೂಸ್ತನ ಅಥವಾ ಅತಿಯಾದ ಕಠಿಣತೆಯನ್ನು ಬಿಟ್ಟು ಸಮತೋಲನದ ಮಾರ್ಗವನ್ನು ಆಯ್ಕೆ ಮಾಡುತ್ತಾರೆ. ಉಳಿತಾಯ ಮತ್ತು ಹೂಡಿಕೆಯಲ್ಲಿ ಸ್ಥಿರತೆ ಬರುತ್ತದೆ. ಮನೆ, ಭೂಮಿ ಅಥವಾ ಕುಟುಂಬದ ಆಸ್ತಿಗೆ ಸಂಬಂಧಿಸಿದ ವಿಚಾರಗಳಲ್ಲಿ ಅಂತಿಮ ನಿರ್ಧಾರಗಳು ಆಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಮಾಡಿದ ಆರ್ಥಿಕ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ಭದ್ರತೆಯ ಭಾವನೆ ನೀಡುತ್ತದೆ. ಲಕ್ಷ್ಮೀನಾರಾಯಣ ಯೋಗದ ಅನುಗ್ರಹದಿಂದ ಹಣದ ಜೊತೆಗೆ ಜೀವನದಲ್ಲಿ ವ್ಯವಸ್ಥೆಯು ಹೆಚ್ಚಾಗುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಈ ಸಮಯ ಮಕರ ರಾಶಿಯವರಿಗೆ ದೇಹ ಮತ್ತು ಮನಸ್ಸಿನ ನಡುವಿನ ಸಂಬಂಧವನ್ನು ಅರಿಯುವ ಪಾ ಪಾಠ ನೀಡುತ್ತದೆ. ಅತಿಯಾದ ಶ್ರಮದಿಂದ ಉಂಟಾಗಿದ್ದ ದಣಿ ದಣಿವು ಕಡಿಮೆಯಾಗುತ್ತದೆ. ವಿಶ್ರಾಂತಿ ಮತ್ತು ನಿಯಮಿತ ಜೀವನ ಶೈಲಿಯ ಮಹತ್ವವನ್ನು ಅವರು ಅರಿಯುತ್ತಾರೆ. ಯೋಗ, ಧ್ಯಾನ ಮತ್ತು ಪ್ರಕೃತಿಯೊಂದಿಗೆ ಸಮಯ ಕಳೆಯುವುದು ಅವರಿಗೆ ಲಾಭಕರವಾಗುತ್ತದೆ. ದೇಹ ಮತ್ತು ಮನಸ್ಸು ಒಂದಾಗಿ ಕೆಲಸ ಮಾಡುವ ಅನುಭವ ಬರುತ್ತದೆ. ಒಟ್ಟಾರೆ ಮಾಘ ಪೂರ್ಣಿಮೆಯ ದಿನ ರೂಪುಗೊಳ್ಳುವ ಪ್ರೀತಿ ಯೋಗ ಮತ್ತು ಲಕ್ಷ್ಮೀನಾರಾಯಣ ಯೋಗಗಳು ಮಕರ ರಾಶಿಯವರ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ತೆರೆದುಕೊಳ್ಳುತ್ತವೆ. ಇದು ಕೇವಲ ಭಾಗ್ಯದ ಬದಲಾವಣೆಯಲ್ಲ, ಜೀವನದ ದೃಷ್ಟಿಕೋನದ ಪರಿವರ್ತನೆ. ಶ್ರಮ ಮತ್ತು ಶಾಂತಿ, ಕರ್ತವ್ಯ ಮತ್ತು ಕರುಣೆ, ಭೌತಿಕ ಭದ್ರತೆ ಮತ್ತು ಆಂತರಿಕ ನೆಮ್ಮದಿ ಎಲ್ಲವೂ ಸಮತೋಲನಕ್ಕೆ ಬರುವ ಕಾಲ ಇದು. ಈ ಯೋಗಗಳು ಸದುಪಯೋಗ ಮಾಡಿಕೊಂಡರೆ ಮಕರ ರಾಶಿಯವರ ಮುಂದಿನ ಜೀವನ ಹೆಚ್ಚು ಸ್ಥಿರ, ಅರ್ಥಪೂರ್ಣ ಮತ್ತು ತೃಪ್ತಿದಾಯಕವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸ್ನೇಹಿತರೆ, ನೋಡಿದ್ರಲ್ಲ, ಮಾಘ ಪೂರ್ಣಿಮೆಯ ನಂತರ ಅಂದರೆ ಫೆಬ್ರವರಿ ಒಂದನೇ ತಾರೀಕಿನ ನಂತರ ಯಾವ ಮಹಾಲಕ್ಷ್ಮಿ ಯೋಗ, ಯಾವ ಎಲ್ಲ ಯೋಗಗಳಿವೆ ಅಂತ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಮಕರ ರಾಶಿಯವರು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮತ್ತೆ ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ, ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಕೊಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಧನ್ಯವಾದ.